ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಇತಿಹಾಸ ಕೋರ್ಸ್ ಮೂರು ಕರ್ನಾಟಕ ಇತಿಹಾಸ ಮತ್ತು ಸಂಸ್ಕೃತಿ ಇದರಲ್ಲಿ ಬ್ಲಾಕ್ ಒಂದರಲ್ಲಿ ಬರುವಂತಹ ಎಲ್ಲ ಮುಖ್ಯವಾದಂತಹ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನಷ್ಟೇ ಇದರಲ್ಲಿ ನೋಡ್ತಾ ಹೋಗುವ. ಈಗಾಗಲೇ ಇದರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ನಾನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ವಿಜಯನಗರ ಸಾಮ್ರಾಜ್ಯ ಬ್ಲಾಕ್ ಒಂದರಲ್ಲಿ ವಿಜಯನಗರ ಸಾಮ್ರಾಜ್ಯದ ಮೂಲಾಧಾರಗಳು ಓದ್ಕೊಳ್ಬೇಕು. ವಿಜಯನಗರ ಸಾಮ್ರಾಜ್ಯದಲ್ಲಿ ಕೃಷ್ಣದೇವರಾಯನ ಜೀವನದ ಸಾಧನೆಗಳು ತುಂಬಾ ಮುಖ್ಯವಾಗಿರುವಂತಹ ಹದಿನೈದು ಅಂಕದ ಪ್ರಶ್ನೆಯಾಗಿದೆ. ಅದಾದ ನಂತರ ವಿಜಯನಗರದ ಸಾಂಸ್ಕೃತಿಕ ಕೊಡುಗೆಗಳು ಹತ್ತು ಅಂಕಕ್ಕೆ ಅಥವಾ ಹದಿನೈದು ಅಂಕಕ್ಕೆ ಬರುವಂತಹ ಪ್ರಶ್ನೆ. ತಾಳಿಕೋಟೆ ಕದನ ಕಾರಣ ಮತ್ತು ಪರಿಣಾಮಗಳು ಹದಿನೈದು ಅಂಕಕ್ಕೆ ಬರುವಂತಹ ಪ್ರಶ್ನೆ. ವಿಜಯನಗರದ ಆಡಳಿತ, ಆರ್ಥಿಕ ಆಡಳಿತದ ಬಗ್ಗೆ ಹಾಗೆ ವಿಜಯನಗರದ ಸಾಹಿತ್ಯ ಕೊಡುಗೆಗಳ ಬಗ್ಗೆ ಕೂಡ ಕೇಳುವಂತಹ ಒಂದು ಪ್ರಶ್ನೆಯಾಗಿದೆ. ಹದಿನೈದು ಅಂಕಕ್ಕೆ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಮೊದಲಿಗೆ ನಾವು ಇದರಲ್ಲಿ ನೋಡ್ಕೊಳ್ಬೇಕಾಗಿರುವಂಥದ್ದು ಆಧಾರಗಳು. ವಿಜಯನಗರದ ಸಾಹಿತ್ಯ, ವಿಜಯನಗರದ ಇತಿಹಾಸದ ರಚನೆಗೆ ಸಾಧನ ಸಾಮಗ್ರಿಗಳು ಇದು ಆಧಾರಗಳಾಗಿರುವಂಥದ್ದು. ಅದರಲ್ಲಿ ಎರಡು ಸಾಹಿತ್ಯ ಆಧಾರಗಳು ಮತ್ತು ಪುರಾತತ್ವ ಆಧಾರಗಳು. ಸಾಹಿತ್ಯ ಆಧಾರದಲ್ಲಿ ಎರಡು ವಿಧ, ದೇಶೀಯ ಆಧಾರಗಳು ಮತ್ತು ವಿದೇಶಿಯ ಆಧಾರಗಳು. ಪುರಾತತ್ವ ಆಧಾರ ಅಂತ ಬಂದಾಗ ಅಲ್ಲಿ ಶಾಸನಗಳು, ನಾಣ್ಯಗಳು ಹಾಗೆಯೇ ಸ್ಮಾರಕಗಳಿರುವಂಥದ್ದು. ಇನ್ನು ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಮತ್ತು ಮೂಲ ಅಂತ ಬಂದಾಗ ಅದರಲ್ಲಿ ತೆಲುಗು ಮೂಲ, ಕನ್ನಡ ಮೂಲ, ವಿದ್ಯಾರಣ್ಯರ ಒಂದು ಸಮಸ್ಯೆ ಅದೆಲ್ಲ ಬರುವಂಥದ್ದು. ಇನ್ನು ಐದು ಅಂಕದ ಪ್ರಶ್ನೆ ಒಂದನೆಯ ಬುಕ್ಕರಾಯನ ಬಗ್ಗೆ ಕೇಳಿದ್ದಾರೆ. ಒಂದನೇ ಬುಕ್ಕರಾಯ ಯಾರು, ಅವನು ಯಾವ ರೀತಿ ರಾಜ್ಯಭಾರವನ್ನು ಮಾಡಿದ, ದಕ್ಷ ಆಡಳಿತಗಾರ, ಅವನು ಧರ್ಮ ಸಹಿಷ್ಣುನಾಗಿದ್ದ, ಜೈನ ಮತ್ತು ವೈಷ್ಣವರ ಧರ್ಮದ ನಡುವೆ ಜಗಳ ಆಗಿತ್ತು, ಅದನ್ನು ಸರಿಪಡಿಸಿ ಅವರ ನಡುವೆ ಸಾಮರಸ್ಯವನ್ನು ತಂದವನು ಒಂದನೆಯ ಬುಕ್ಕರಾಯ. ಈ ರೀತಿಯಾಗಿ ಎಲ್ಲ ವಿಷಯಗಳನ್ನು ಅವನ ಒಂದು ರಾಜ್ಯಾಡಳಿತದ ಬಗ್ಗೆ ಇರುವಂಥ ವಿಚಾರಗಳನ್ನು ತಿಳಿಸಬೇಕು. ಇದನ್ನು ಈಗಾಗಲೇ ನಾನು ವಿವರಿಸಿದ್ದೇನೆ, ಹಳೆಯ ವಿಡಿಯೋದಲ್ಲಿ ಅದನ್ನು ನೋಡಿಕೊಳ್ಳಿ. ಇನ್ನು ಹದಿನೈದು ಅಂಕದ ಮತ್ತೊಂದು ಮುಖ್ಯವಾದ ಪ್ರಶ್ನೆ, ಎರಡನೇ ದೇವರಾಯನ ಸಾಧನೆಗಳು ಅಥವಾ ಇಮ್ಮಡಿ ದೇವರಾಯನ ಸಾಧನೆಗಳನ್ನು ಬರಿತಾ ಹೋಗಬೇಕು. ಅವನು ಯೋಧನಾಗಿದ್ದ, ಸಾಮ್ರಾಜ್ಯ ನಿರ್ಮಾಪಕನಾಗಿದ್ದ, ದಕ್ಷ ಆಡಳಿತಗಾರನಾಗಿದ್ದ, ಮಹಾನ್ ದಿಗ್ವಿಜಯಿಯಾಗಿ ಇವನು ಖ್ಯಾತಿಯನ್ನು ಗಳಿಸಿದ್ದಾನೆ. ಇನ್ನಿತರ ಅನೇಕ ವಿಚಾರಗಳು ಇದರಲ್ಲಿದೆ, ಅದನ್ನೆಲ್ಲವನ್ನು ಕೂಡ ನಾವು ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಬೇಕು. ಇದಾದ ನಂತರ ಘಟಕ ಎರಡರಲ್ಲಿ ಬಂದಾಗ ಶ್ರೀಕೃಷ್ಣ ದೇವರಾಯನ ಸಾಧನೆಗಳು, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಹದಿನೈದು ಅಂಕದ ಪ್ರಶ್ನೆ. ತುಳುವ ವಂಶ ಅರಸ ಕೃಷ್ಣ ದೇವರಾಯನ ಜೀವನ ಮತ್ತು ಸಾಧನೆಗಳ ಬಗ್ಗೆ ಬರಿತಾನೆ ಹೋಗಬೇಕು. ಇದರಲ್ಲಿ ಅವರು ಒಬ್ಬ ದಕ್ಷ ಆಡಳಿತಗಾರನಾಗಿದ್ದ, ಅಪ್ರತಿಮ ವೀರನಾಗಿ, ಚತುರ ರಾಜನೀತಿಜ್ಞ, ಕಲೆ ಸಾಹಿತ್ಯ ಧರ್ಮಗಳ ಆರಾಧಕನಾಗಿದ್ದ, ಮಹಾರಾಜಾಧಿರಾಜ, ರಾಜಪರಮೇಶ್ವರ, ವೀರಪ್ರತಾಪ ಎನ್ನುವಂತಹ ಬಿರುದುಗಳೆಲ್ಲ ಅವನಿಗೆ ಸಿಗುವಂಥದ್ದು.
ಇನ್ನು ಶ್ರೀಕೃಷ್ಣ ದೇವರಾಯನ ಒಂದು ಆಡಳಿತದಲ್ಲಿ ಯಾವ ರೀತಿಯ ಸಾಂಸ್ಕೃತಿಕ ಕೊಡುಗೆಗಳನ್ನೆಲ್ಲ ಬರಿಬೇಕು. ಅಷ್ಟೇ ಅಲ್ಲದೆ ಅಟಾರ ಕಚೇರಿಯನ್ನು ಆರಂಭಿಸಿದರು, ರಾಯಸ ಕಚೇರಿ ಆರಂಭಿಸಿದವರು, ಮಂತ್ರಿಗಳನ್ನು ಅಮಾತ್ಯರೆಂದು ಕರೆದರು, ನೀರಾವರಿ ಕಾರ್ಯಗಳಲ್ಲಿ ಕೈಗೊಂಡರು, ಮಂಡಲ, ನಾಡು, ವಿಷಯ, ಗ್ರಾಮ ಎಂದು ವಿಭಾಗಿಸಿದರು. ರಾಜ್ಯಪಾಲರು, ನಾಡಗೌಡರು, ಶಾನುಭೋಗರು, ಪಾಟೇಲರು ಅವುಗಳನ್ನೆಲ್ಲ ನೋಡ್ಕೊಳ್ತಾ ಇದ್ರು. ಕೃಷ್ಣದೇವರಾಯನು ಅಮುಕ್ತ ಮೌಲ್ಯನ ಎನ್ನುವಂಥ ಕೃತಿಯನ್ನು ರಚಿಸಿ ಅದರಲ್ಲಿ ಸಂಪೂರ್ಣ ತನ್ನ ರಾಜ್ಯ ಆಡಳಿತವನ್ನು, ತನ್ನ ರಾಜನೀತಿಜ್ಞವನ್ನು ಎಲ್ಲವನ್ನು ಕೂಡ ಅದರಲ್ಲಿ ಬರೆಯುವಂಥದ್ದು. ಎಂಟು ಜನ ಕವಿಗಳನ್ನು ಅಷ್ಟದಿಗ್ಗಜರೆಂದು ಹೇಳಿ ಅವರನ್ನು ನೇಮಕ ಮಾಡ್ತಾರೆ. ಕೃಷ್ಣದೇವರಾಯನು ಸ್ವತಃ ಕವಿಯಾಗಿದ್ದ, ವಿದ್ವಾಂಸನಾಗಿದ್ದ, ಪಂಡಿತನೂ ಕೂಡ ಆಗಿದ್ದ. ಅವರ ಆಸ್ಥಾನದಲ್ಲಿ ಅನೇಕ ಜೈನ, ಬ್ರಾಹ್ಮಣ, ವೀರಶೈವ ಕವಿಗಳು ಕೂಡ ಆಶ್ರಯವನ್ನು ಪಡೆದಿದ್ದರು. ಎಲ್ಲ ವಿಚಾರಗಳನ್ನು ಕೃಷ್ಣದೇವರಾಯನ ಆಡಳಿತ ಅಂತ ಬಂದಾಗ ನಾವು ಬರಿತಾ ಹೋಗಬೇಕು. ಅಷ್ಟೇ ಅಲ್ಲದೆ ಕೃಷ್ಣದೇವರಾಯನ ವ್ಯಕ್ತಿತ್ವದ ಬಗ್ಗೆ ಬರಿಬೇಕಾದರೂ ಕೂಡ ಅವನೊಬ್ಬ ನ್ಯಾಯವಾದಿ, ಅವನೊಬ್ಬ ಪಂಡಿತ, ಅವನೊಬ್ಬ ವಿದ್ವಾಂಸ, ಅವನು ವಿದ್ವಾಂಸಿ, ಅವನೊಬ್ಬ ಮಹಾ ಆಡಳಿತಗಾರ, ರಾಜರ ರಾಜರ ರಾಜ, ಮಹಾರಾಜ, ಮೂರು ಸಮುದ್ರಗಳ ಅಧಿಪತಿ, ಜಗತ್ತಿನ ಅಧಿಪತಿ. ಇದನ್ನೆಲ್ಲ ಪಾಯಿಂಟ್ಸ್ ಪಾಯಿಂಟ್ಸ್ ಪಾಯಿಂಟ್ಸಲ್ಲಿ ಬರೀರಿ ಕೃಷ್ಣದೇವರಾಯನ ವ್ಯಕ್ತಿತ್ವ ಅಂತ. ಇನ್ನು ನಾವು ಇದರಲ್ಲಿ ನಿಮಗೆ ಒಂದು ಟಿಪ್ಸ್ ಹೇಳ್ತೇನೆ. ಅಂದರೆ ಯಾವುದೇ ಒಬ್ಬ ರಾಜನ ಬಗ್ಗೆ, ರಾಜನ ಆಡಳಿತದ ಬಗ್ಗೆ ಕೊಟ್ಟಾಗ, ಈಗ ಈ ನಿಮ್ಮ ಅಂತಿಮ ಬಿ ಎ ವಿದ್ಯಾರ್ಥಿಗಳಿಗೆ ಯಾವುದೇ ಒಬ್ಬ ರಾಜನ ಬಗ್ಗೆ, ಅವನ ಆಡಳಿತದ ಬಗ್ಗೆ ಹೇಳ್ತಾರೆ ಅಂತ ಇಟ್ಕೊಳ್ಳಿ. ನೀವು ಓದ್ಕೊಂಡಿದ್ರೆ ಅದನ್ನು ಬರ್ಕೊಳ್ಳಿ. ಒಂದು ವೇಳೆ ನಿಮಗೆ ಅದು ಏನೂ ಗೊತ್ತಿಲ್ಲ ಅಂತಾದರೆ, ಒಬ್ಬ ರಾಜ ಅಂತ ಬಂದಾಗ ಅವನಿಗೆ ಪಾಯಿಂಟ್ಸನ್ನು ಬರೀಬೇಕಾದ್ರೆ ಎಲ್ಲ ರಾಜರು ಕೂಡ ದಕ್ಷ ಆಡಳಿತಗಾರರೇ ಆಗಿರ್ತಾರೆ ಅಲ್ವಾ? ಪ್ರತಿಯೊಬ್ಬ ರಾಜ ಕೂಡ ಯೋಧನೇ. ಯಾಕಂದರೆ ಪ್ರತಿಯೊಬ್ಬ ರಾಜರು ಯುದ್ಧಕ್ಕೆ ಹೋಗಲೇಬೇಕು, ಯುದ್ಧವನ್ನು ಮಾಡಲೇಬೇಕು ಅಂದ ಮೇಲೆ ಅವನೊಬ್ಬ ಯೋಧನೇ ಆಗಿರ್ತಾನೆ. ಆದ್ದರಿಂದ ಯಾವುದೇ ರಾಜರ ಬಗ್ಗೆ ಕೇಳಿದರೂ ಕೂಡ ನೀವು ಪಾಯಿಂಟ್ಸಲ್ಲಿ ಬರಿಬೇಕಾದ್ರೆ ದಕ್ಷ ಆಡಳಿತಗಾರ, ರಾಜನೀತಿಜ್ಞ, ವೀರ ಯೋಧ, ದಂಡನಾಯಕ, ಸಾಮ್ರಾಜ್ಯ ನಿರ್ಮಾಪಕ, ಕಲಾಪ ಕಲಾ ಪೋಷಕ, ದಕ್ಷ ಆಡಳಿತಗಾರ, ಸಾಹಿತ್ಯಾಭಿರುಚಿಯುಳ್ಳವನು, ಈ ಎಲ್ಲ ಪಾಯಿಂಟ್ಸನ್ನು ಯಾಕೆ ಬರಿಬೇಕು ಅಂತ ಹೇಳಿದರೆ, ಹಿಂದಿನ ಕಾಲದಲ್ಲಿ ನಾವು ನೋಡಿದರೆ ಪ್ರತಿಯೊಬ್ಬ ರಾಜ ಕೂಡ ಒಳ್ಳೆಯ ಆಡಳಿತಗಾರನೇ ಆಗಿರ್ತಾನೆ. ಕೆಲವೊಂದು ಬದಲಾವಣೆಗಳನ್ನು ಮಾಡಿರ್ತಾನೆ, ಕೆಲವೊಂದು ಸಮಸ್ಯೆಗಳಾಗಿರ್ತದೆ, ಕೆಲವೊಂದರಲ್ಲಿ ಸೋಲನ್ನು ಅನುಭವಿಸ್ತಾನೆ ಹೊರತು ಪ್ರತಿಯೊಬ್ಬ ರಾಜ ಕೂಡ ದಕ್ಷ ಆಡಳಿತಗಾರನಾಗಿರ್ತಾನೆ, ವೀರ ಯೋಧನಾಗಿರ್ತಾನೆ, ಅವನಿಗೆ ಪ್ರಾ ಸಾಹಿತ್ಯದಲ್ಲಿ ಅಭಿರುಚಿ ಇರ್ತದೆ, ಕಲಾ ಪೋಷಕನಾಗಿರ್ತಾನೆ, ವಿದ್ವಾಂಸರನ್ನು ಪಂಡಿತರನ್ನು ತನ್ನ ಆಸ್ಥಾನಕ್ಕೆ ಕರೆಸ್ತಾನೆ. ಯಾಕಂದರೆ ಅವನ ರಾಜ್ಯಭಾರದಲ್ಲಿ, ಅವನ ರಾಜನೀತಿಜ್ಞದಲ್ಲಿ, ಅವನು ರಾಜ್ಯ ಆಡಳಿತವನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಇದೆಲ್ಲ ಇರಬೇಕು ಎನ್ನುವಂಥದ್ದು ಅವನ ಒಂದು ಮನಸ್ಸಲ್ಲಿರ್ತದೆ. ಪ್ರಜೆಗಳ ಯೋಗಕ್ಷೇಮಗಳನ್ನು ನೋಡ್ಕೊಳ್ತಾ ಇರ್ತಾನೆ, ಪ್ರಜೆಗಳ ಬಗ್ಗೆ ಆಸಕ್ತಿಯನ್ನು ಹೊಂದಿರ್ತಾನೆ, ಖಜಾನೆಯನ್ನು ತುಂಬಿಸಬೇಕು ಎನ್ನುವಂಥ ಯೋಚನೆ ಮಾಡುವಂಥದ್ದು, ಭೂಕಂದಾಯದ ವ್ಯವಸ್ಥೆ ಮಾಡುವಂಥದ್ದು, ಕಂದಾಯಗಳನ್ನು ಮಾಡುವಂಥದ್ದು, ಇನ್ನಿತರ ಅನೇಕ ರೀತಿಯಲ್ಲಿ ಎಲ್ಲ ರಾಜರಿಗೂ ಕೂಡ ನೀವು ಅದೇ ಪಾಯಿಂಟ್ಸನ್ನು ಹಾಕ್ತಾ ಹೋಗಬೇಕು. ಯಾಕಂದರೆ ಪ್ರತಿಯೊಬ್ಬ ರಾಜ ಕೂಡ ಒಳ್ಳೆಯ ಆಡಳಿತಗಾರನಾಗಿರ್ತಾನೆ, ದಕ್ಷ ಆಡಳಿತಗಾರ, ಅವನಿಗೆ ಸಾಹಿತ್ಯದಲ್ಲಿ ಆಸಕ್ತಿ ಇರ್ತದೆ, ಸಾಹಿತ್ಯದ ಅಭಿರುಚಿ ಉಳ್ಳವನಾಗಿರ್ತಾನೆ, ಆಮೇಲೆ ವಿದ್ವಾಂಸನು ಕೂಡ ಆಗಿರ್ತಾರೆ. ಕೆಲವೊಂದು ರಾಜರು ವಿದ್ವಾಂಸರಾಗಿ ಅನೇಕ ಕೃತಿಗಳನ್ನೆಲ್ಲ ಬರೀತಾರೆ, ಅನೇಕ ಕೆಲ ಕೆಲವು ರಾಜರು ವಿದ್ವಾಂಸರಾಗಿರ್ತಾರೆ, ಇನ್ನು ಕೆಲವರು ಆಗಿರುವುದಿಲ್ಲ. ಆದರೆ ದಕ್ಷಾಡಳಿತಗಾರನಾಗಿರುವಂಥದ್ದು, ವೀರಯೋಧನಾಗಿರುವಂಥದ್ದು, ಉತ್ತಮ ರಾಜನೀತಿಜ್ಞವನ್ನು ಹೊಂದಿರುವಂಥದ್ದು, ಸಾಮ್ರಾಜ್ಯ ನಿರ್ಮಾಪಕನಾಗಿರುವಂಥದ್ದು, ಅದು ಪ್ರತಿಯೊಬ್ಬ ರಾಜರಿಗೂ ಕೂಡ ನಾವು ಅದೇ ರೀತಿ ಬರಿತಾ ಹೋಗ್ಬೋದು ಸ್ನೇಹಿತರೆ. ಇನ್ನು ಈ ಒಂದು ಘಟಕದಲ್ಲಿ ಯಾವುದೂ ಇಲ್ಲ. ಇನ್ನು ನಾವು ಓದಬೇಕಾಗಿರುವಂಥದ್ದು ಘಟಕ ನಾಲ್ಕರಲ್ಲಿ ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಯುದ್ಧ. ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಯುದ್ಧ ಹದಿನೈದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಯುದ್ಧ ಮತ್ತು ಯುದ್ಧದ ಪರಿಣಾಮಗಳು ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ, ಅದನ್ನು ನೀವು ಸರಿಯಾಗಿ ಓದ್ಕೊಳ್ಬೇಕು. ಪಾಯಿಂಟ್ಸನ್ನು ಹೇಳ್ತಾ ಹೋಗ್ತೇನೆ. ಪಾಯಿಂಟ್ಸನ್ನು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಈಗಾಗಲೇ ಬರ್ಕೊಂಡಿದ್ರೆ ಆ ಪಾಯಿಂಟ್ಸನ್ನು ಬಾಯ್ಪಾಠ ಮಾಡಿ ಆದರೂ ಕಲ್ತ್ಕೊಳ್ಳಿ. ಒಂದು ವೇಳೆ ನೀವು ಇನ್ನೂ ಕೂಡ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿಲ್ಲ ಅಂತಾದರೆ ಅಲ್ಲಿ ಬೇರೆ ಮೇಲೆ ಬರೀರಿ ರಕ್ಕಸ ತಂಗಡಿ ಅಥವಾ ತಾಳಿಕೋಟೆ ಯುದ್ಧ ಅಂತ ಬರೀರಿ. ಕ್ರಿಸ್ತ ಶಕ ಸಾವಿರದ ಐನೂರ ಅರವತ್ತ ಐದರಲ್ಲಿ ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಯುದ್ಧ ದಕ್ಷಿಣ ಭಾರತದಲ್ಲಿ ಮಾತ್ರವಲ್ಲದೆ ಭಾರತ ದೇಶದ ಇತಿಹಾಸದಲ್ಲಿಯೇ ಒಂದು ಪ್ರಮುಖ ಯುದ್ಧವಾಯಿತು. ಅಂದರೆ ಎಲ್ಲರಿಗೂ ಕೂಡ ಗೊತ್ತಾಗುವಂಥ ರೀತಿಯಲ್ಲಿ ಆಗಿರುವಂಥದ್ದು. ಮೈತ್ರಿಗಳನ್ನು ಮಾಡಿಕೊಂಡ ಶಾಹಿ ಸುಲ್ತಾನರು ವಿಜಯನಗರದ ಮೇಲೆ ಯುದ್ಧವನ್ನು ಸಾರಿದರು. ಶಾಹಿ ಸುಲ್ತಾನರ ಸೈನ್ಯ ಸಂಘಟಿತರಾಗಿ ತಾಳಿಕೋಟೆ ಎಂಬಲ್ಲಿ ಬೀಡು ಬಿಟ್ಟವು. ಇತ್ತ ರಾಮರಾಯನು ಯುದ್ಧಕ್ಕೆ ಸನ್ನದ್ಧನಾದನು. ತನ್ನ ಸೈನ್ಯವನ್ನು ಸಂಘಟಿಸಿ ತಾನೇ ಸೈನ್ಯದ ನೇತೃತ್ವವನ್ನು ವಹಿಸಿ ಶಾಹಿ ಸುಲ್ತಾನರ ಸೈನ್ಯವನ್ನು ಎದುರಿಸಲು ಸಜ್ಜಾದನು. ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಯುದ್ಧದ ಪಾಯಿಂಟ್ಸ್ಗಳು: ರಾಮರಾಯರ ವಿದೇಶಾಂಗ ನೀತಿ. ರಾಮರಾಯರ ವಿದೇಶಾಂಗ ನೀತಿ ಯಾಕೆ ಈ ಯುದ್ಧಕ್ಕೆ ಆಗಲಿಕ್ಕೆ ಕಾರಣ ಏನು ಮತ್ತು ಪರಿಣಾಮಗಳೇನು ಅಂತ ಕೇಳಿದ್ದಾರೆ. ಒಂದು, ರಾಮರಾಯನ ವಿದೇಶಾಂಗ ನೀತಿ. ಎರಡು, ವಿಜಯನಗರದ ಸೈನ್ಯದಲ್ಲಿ ಮುಸ್ಲಿಮರ ಸೇರ್ಪಡೆ. ನಾಲ್ಕು, ಶಾಹಿ ರಾಜ್ಯಗಳ ಮಿತ್ರಕೂಟ ರಚನೆ. ಶಾಹಿ ರಾಜ್ಯಗಳ ಮಿತ್ರಕೂಟ ರಚನೆ. ನಾಲ್ಕು, ರಾಮರಾಯನ ತಪ್ಪುಗಳು. ರಾಮರಾಯನ ತಪ್ಪುಗಳು, ಧಾರ್ಮಿಕ ಮತ್ತು ಆರ್ಥಿಕ ಕಾರಣಗಳು. ಧಾರ್ಮಿಕ ಮತ್ತು ಆರ್ಥಿಕ ಕಾರಣಗಳು, ತಕ್ಷಣದ ಕಾರಣಗಳು. ಇವಿಷ್ಟು ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಯುದ್ಧ ಆಗಲಿಕ್ಕೆ ಕಾರಣ. ಇದು ನಡೆದಿರುವಂಥ ಯುದ್ಧ ಯಾರೊಳಗೆ? ರಾಮರಾಯ ಮತ್ತು ಶಾಹಿ ಸುಲ್ತಾನರ ನಡುವೆ ಆಗಿರುವಂಥ ಯುದ್ಧ ಆಗಿದೆ. ನಂತರ ಯುದ್ಧದ ಪರಿಣಾಮ ಏನಾಯಿತು? ಪ್ರತಿಯೊಂದು ಯುದ್ಧದಲ್ಲೂ ಕೂಡ ಏನಾಗಿರ್ತದೆ? ಸಾವು ನೋವುಗಳು, ರಕ್ತಪಾತಗಳು, ಇನ್ನು ಆರ್ಥಿಕ ವ್ಯವಸ್ಥೆ ಎಲ್ಲ ನಾಶ ಆಗ್ತದೆ. ಅಳಿದುಳಿದ ಸೈನಿಕರು ಇದ್ದಂತಹ ಬಂಗಾರ, ಚಿನ್ನ, ವಜ್ರ, ವೈಡೂರ್ಯ, ಆಭರಣ, ಕುದುರೆ, ಗುಲಾಮರು ಎಲ್ಲರೂ ಕೂಡ ಪಡೆದುಕೊಂಡು ಶ್ರೀಮಂತರಾಗ್ತಾರೆ. ಯುದ್ಧರಂಗದಲ್ಲಿ ಅನೇಕ ಸೈನಿಕರು ಸಾವನ್ನಪ್ಪಿರ್ತಾರೆ. ರಕ್ತದ ಒಂದು ಚಿಲುಮೆ ಆಗಿರ್ತದೆ. ಪ್ರಾಣಿಗಳು, ಆನೆ, ಕುದುರೆ ಎಲ್ಲವೂ ಕೂಡ ಮರಣವನ್ನಪ್ಪಿರ್ತದೆ. ಅಷ್ಟೇ ಅಲ್ಲದೆ ಅಲ್ಲಿನ ಒಂದು ಆರ್ಥಿಕ ವ್ಯವಸ್ಥೆ ಎಲ್ಲ ನಾಶ ಆಗ್ತಾ ಹೋಗ್ತದೆ. ವಿಜಯನಗರ ಸಾಮ್ರಾಜ್ಯವು ಸಂಪೂರ್ಣವಾಗಿ ನಾಶ ಹೊಂದುತ್ತಾ ಬರ್ತದೆ. ತನ್ನ ಘನತೆ, ಗೌರವ, ವೈಭವವನ್ನು ಕೂಡ ಕಳೆದುಕೊಳ್ತದೆ. ಈ ಒಂದು ಮುಸ್ಲಿಂ ಸುಲ್ತಾನರು ವಿಜಯ ಗಳಿಸಿರುವುದರ ಜೊತೆಗೆ ವಿಜಯನಗರದ ಅನೇಕ ಸುಂದರ ದೇವಾಲಯಗಳನ್ನು, ಮೂರ್ತಿಗಳನ್ನು ಭಗ್ನಗೊಳಿಸಿ ಪ್ರಖ್ಯಾತ ರಾಜಧಾನಿಯಾಗಿದ್ದ ವಿಜಯನಗರವನ್ನು ಹಾಳು ಹಂಪೆಯನ್ನಾಗಿಸ್ತಾರೆ. ಇವಿಷ್ಟು ಯುದ್ಧದ ಕಾರಣ ಮತ್ತು ಪರಿಣಾಮಗಳಲ್ಲಿ ನಾವು ಬರಿತಾ ಹೋಗಬೇಕು. ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ವಿಜಯನಗರದ ಆಡಳಿತ ವ್ಯವಸ್ಥೆ ಹದಿನೈದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ವಿಜಯನಗರದ ಆಡಳಿತ ವ್ಯವಸ್ಥೆಯಲ್ಲಿ ಬರುವಂತಹ ಪಾಯಿಂಟ್ಸ್ಗಳನ್ನೆಲ್ಲ ಹೇಳ್ತಾ ಹೋಗ್ತಾನೆ ನೋಡಿ. ಇದರಲ್ಲಿ ಬರುವಂತಹ ಪಾಯಿಂಟ್ಸ್ಗಳು: ಒಂದು, ಕೇಂದ್ರ ಆಡಳಿತ, ಕೇಂದ್ರಾಡಳಿತ. ಎರಡು, ಪ್ರಾಂತೀಯ ಆಡಳಿತ, ಎರಡು ಪ್ರಾಂತೀಯ ಆಡಳಿತ. ಮೂರು, ಸ್ಥಳೀಯ ಆಡಳಿತ, ಮೂರು ಸ್ಥಳೀಯ ಆಡಳಿತ. ನಾಲ್ಕು, ನಾಯಂಕರ ಪದ್ಧತಿ, ನಾಯಂಕರ ಪದ್ಧತಿ. ಐದು, ಭೂಕಂದಾಯದ ವ್ಯವಸ್ಥೆ, ಭೂಕಂದಾಯ ವ್ಯವಸ್ಥೆ. ನ್ಯಾಯಾಡಳಿತ, ನ್ಯಾಯಾಡಳಿತ. ಸೈನ್ಯ ವ್ಯವಸ್ಥೆ, ಸೈನ್ಯ ವ್ಯವಸ್ಥೆ. ಇವಿಷ್ಟು ವಿಜಯನಗರದ ಆಡಳಿತ ವ್ಯವಸ್ಥೆಯಲ್ಲಿ ಬರುವಂಥದ್ದು. ಇನ್ನು ವಿಜಯನಗರದ ಆರ್ಥಿಕ ಬೆಳವಣಿಗೆಯಲ್ಲಿ ಬರುವಂತಹ ಪಾಯಿಂಟ್ಸ್ಗಳು: ಒಂದು, ಕೃಷಿ. ಎರಡು, ಕೈಗಾರಿಕೆ ಮತ್ತು ಕರಕುಶಲ ವಸ್ತುಗಳ ತಯಾರಿ, ಕೈಗಾರಿಕೆ ಮತ್ತು ಕರಕುಶಲ ವಸ್ತುಗಳ ತಯಾರಿ. ಮೂರು, ವ್ಯಾಪಾರ ಮತ್ತು ವಾಣಿಜ್ಯ, ನಾಣ್ಯ ಪದ್ಧತಿ, ವ್ಯಾಪಾರ ಮತ್ತು ವಾಣಿಜ್ಯ, ನಾಣ್ಯ ಪದ್ಧತಿ. ಇನ್ನು ವಿಜಯನಗರದ ಸಾಮಾಜಿಕ ವ್ಯವಸ್ಥೆ. ವಿಜಯನಗರದ ಸಾಮಾಜಿಕ ವ್ಯವಸ್ಥೆಯಲ್ಲಿ ಒಂದು, ಜಾತಿ ಪದ್ಧತಿ, ಜಾತಿ ಪದ್ಧತಿ. ಎರಡು, ಸ್ತ್ರೀಯರ ಸ್ಥಾನ, ಸ್ತ್ರೀಯರ ಸ್ಥಾನ. ಮೂರು, ಸಾಮಾಜಿಕ ಕಟ್ಟುಪಾಡುಗಳು, ಮೂರು ಸಾಮಾಜಿಕ ಕಟ್ಟುಪಾಡುಗಳು. ಆಹಾರ ಮತ್ತು ಉಡುಪು, ಆಹಾರ ಮತ್ತು ಉಡುಪು. ಐದು, ಶಿಕ್ಷಣ, ಐದು ಶಿಕ್ಷಣ. ಇನ್ನು ಧರ್ಮ ಅಂತ ಬಂದಾಗ ವೈದಿಕ ಧರ್ಮ, ಜೈನ ಧರ್ಮ, ಇಸ್ಲಾಂ ಧರ್ಮ, ಕ್ರಿಶ್ಚಿಯನ್ ಧರ್ಮವನ್ನು ಬರಿಬೇಕು. ಇವಿಷ್ಟು ವಿಜಯನಗರದ ಆರ್ಥಿಕ, ಸಾಮಾಜಿಕ ಆಡಳಿತ ಆಡಳಿತ ವ್ಯವಸ್ಥೆ, ಸಾಮಾಜಿಕ ಬೆಳವಣಿಗೆ, ಹಾಗೆ ಸಾಮಾಜಿಕ ವ್ಯವಸ್ಥೆ, ಧರ್ಮದ ಬಗ್ಗೆ ಇರುವಂಥದ್ದು ವಿಜಯನಗರದ ಆಡಳಿತ ವ್ಯವಸ್ಥೆ, ಸಾಮಾಜಿಕ ಬೆಳವಣಿಗೆ, ಸಾಮಾಜಿಕ ವ್ಯವಸ್ಥೆ ಮತ್ತು ಧರ್ಮ. ಇನ್ನು ಬರುವಂತಹ ಘಟಕ ಆರರಲ್ಲಿ ವಿಜಯನಗರದ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ಓದ್ಕೊಳ್ಬೇಕು. ಕಲೆ ಮತ್ತು ವಾಸ್ತುಶಿಲ್ಪ ಅಂತ ಬಂದಾಗ ಶೃಂಗೇರಿಯ ವಿದ್ಯಾಶಂಕರ ದೇವಾಲಯ, ಮಹಾನವಮಿ ದಿಬ್ಬ, ಹಂಪಿಯನ್ ಮಹಾನವಮಿ ದಿಬ್ಬ, ಲೇಪಾಕ್ಷಿಯ ವೀರಭದ್ರೇಶ್ವರ ದೇವಾಲಯ ವಾಸ್ತುಕಲೆಯ ಪ್ರಮುಖ ದೇವಾಲಯ ಆಗಿರುವಂಥದ್ದು. ಇನ್ನಿತರ ಅನೇಕ ದೇವಾಲಯಗಳನ್ನು ಕೂಡ ನಾವು ವಿಜಯನಗರದ ಸಾಹಿತ್ಯಕ್ಕೆ ಹಾಕಬೇಕು. ಮೂರ್ತಿಶಿಲ್ಪವನ್ನು ಬರೆಯಿರಿ, ಚಿತ್ರಕಲೆ, ಮೂರ್ತಿಶಿಲ್ಪ, ಚಿತ್ರಕಲೆ, ಸಾಹಿತ್ಯ. ಅದರಲ್ಲಿ ಸಂಸ್ಕೃತ ಸಾಹಿತ್ಯ, ಕನ್ನಡ ಸಾಹಿತ್ಯ, ವೈದಿಕ ಸಾಹಿತ್ಯ, ತೆಲುಗು ಸಾಹಿತ್ಯ, ತಮಿಳು ಸಾಹಿತ್ಯ ಬರುವಂಥದ್ದು. ಇವಿಷ್ಟು ಬ್ಲಾಕ್ ಒಂದರಲ್ಲಿ ಬರುವಂತಹ ವಿಚಾರಗಳು. ಇನ್ನು ಬರುವಂಥದ್ದು ಬ್ಲಾಕ್ ಎರಡರಲ್ಲಿ ಬರುವಂಥ ವಿಚಾರಗಳಾಗಿದೆ. ಇವಿಷ್ಟನ್ನು ಬ್ಲಾಕ್ ಒಂದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು, ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳು, ಅದನ್ನು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ಅದರ ಪಾಯಿಂಟ್ಸನ್ನಷ್ಟೇ ಬರೆದ್ರೆ ಸಾಕು. ನಂತರ ವಿವರಣೆಯನ್ನು ನಿಮಗೆ ಯಾವ ರೀತಿ ವಿವರಣೆಯನ್ನು ಬರೀಲಿಕ್ಕೆ ಸಾಧ್ಯ ಅದೇ ರೀತಿಯಲ್ಲಿ ವಿವರಿಸ್ತಾ ಬರೆಯುವಂಥದ್ದು. ಈ ರೀತಿ ಎಲ್ಲವನ್ನು ಕೂಡ ನೀವು ಓದ್ತಾ ಓದ್ತಾ ಬರೀರಿ, ಪಾಯಿಂಟ್ಸ್ ಬರೀರಿ. ಪಾಯಿಂಟ್ಸ್ ಬರೆದು ಆ ಪಾಯಿಂಟ್ಸನ್ನು ಸರಿಯಾಗಿ ಕಲಿತುಕೊಳ್ಳಿ ಸ್ನೇಹಿತರೆ. ಈಗಲೇ ನೀವು ಪಾಯಿಂಟ್ಸನ್ನು ಸರಿಯಾಗಿ ಕಲಿತ್ರೆ ನಿಮಗೆ ಪರೀಕ್ಷೆ ಸಮಯದಲ್ಲಿ ಏನೂ ಕಷ್ಟ ಆಗೋದಿಲ್ಲ, ತುಂಬಾ ಸುಲಭ ಆಗ್ತದೆ. ಹಾಗೆಯೇ ಓದಿದ್ದು ಕೂಡ ನೆನಪಿಗೆ ಬರ್ತದೆ. ಪಾಯಿಂಟ್ಸ್ ಬುಕ್ ಮಾಡಿಕೊಳ್ಳುವಂಥದ್ದು ತುಂಬಾ ಅಗತ್ಯ. ಪಾಯಿಂಟ್ಸ್ ಬುಕ್ಕಿಂದಾಗಿ ನಮಗೆ ತುಂಬಾ ಹೆಲ್ಪ್ ಆಗ್ತದೆ. ಒಂದು ವೇಳೆ ಇಲ್ಲ ಪಾಯಿಂಟ್ಸ್ ಬುಕ್ ಮಾಡಲಿಕ್ಕೂ ನನಗೆ ಟೈಮ್ ಇಲ್ಲ ಅಂತಾದರೆ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೇ ಗುರುತನ್ನು ಹಾಕ್ಕೊಳ್ಳಿ. ಟೆಕ್ಸ್ಟ್ ಬುಕ್ಕಲ್ಲಿ ಗುರುತು ಹಾಕಿಕೊಂಡು ಟೆಕ್ಸ್ಟ್ ಬುಕ್ಕಲ್ಲಿರುವಂಥ ಪಾಯಿಂಟ್ಸ್ಗಳನ್ನು ಕಲಿತಾ ಹೋಗಿ. ಮುಂದಿನ ವಿಡಿಯೋದಲ್ಲಿ ನಾವು ಸಂಪೂರ್ಣ ಬ್ಲಾಕ್ ಎರಡರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನೆಲ್ಲ ಕೂಡ ಓದ್ತಾ ಅದರ ವಿವರಣೆಯನ್ನು, ಪಾಯಿಂಟ್ಸನ್ನು ಎಲ್ಲವನ್ನು ಕೂಡ ತಿಳಿತಾ ಹೋಗೋ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.